ಆ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ SumachandanEventplanner. ಇವತ್ತು ನಮ್ಮ ಅತ್ತೆಯವರ ತಂದೆ ತಾಯಿದು ಕಳಸ ಪೂಜೆ. ಎಲ್ಲಿರೋದು ಅಂದರೆ ಶಿರಾ ಬಿಟ್ಟು ಒಂದು ಫಾರ್ಟಿ ಫೈವ್ ಕಿಲೋಮೀಟರ್ಸು ಹಾರೋಗೆರೆ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಮಾರ್ನಿಂಗ್ ಒಂದು ಫೋರ್ ಓ ಕ್ಲಾಕಿಗೆ ಎದ್ದು ಟಿಫನ್ ಎಲ್ಲ ಮಾಡಿಕೊಂಡು ಅಲ್ಲಿ ಏನೇನು ತೊಗೊಂಡೋಗ್ಬೇಕು, ಕಾಫಿ ಟೀ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಅದನ್ನೆಲ್ಲ ರೆಡಿ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟು ನಮ್ಮ ತುಮಕೂರು ಯೂನಿವರ್ಸಿಟಿ ಕಾಲೇಜ್ ಪಕ್ಕ ಅಲ್ಲಿ ಒಂದು ಸಾವಯವ ಸತ್ವ ಮೇಳ ಅಂತ ಮಾಡ್ತಾರೆ. ಅಲ್ಲಿ ಏನೇನು ರೈತರು ಸುತ್ತಮುತ್ತ ಊರಿನವರು ಎಲ್ಲ ಏನೇನು ತರಕಾರಿ ಹಣ್ಣು ಹಂಪ್ಲು ಎಲ್ಲ ಬೆಳೆದಿರ್ತಾರೆ, ಅದನ್ನೆಲ್ಲ ತಂದು ಮಾರ್ತಾರೆ. ಇಲ್ಲಿ ಒಬ್ರು ಅಂಕಲ್ಲು ಡ್ರಿಂಕ್, ಹೆಲ್ದಿ ಡ್ರಿಂಕ್ಸ್, ಗರಿಕೆ ಜ್ಯೂಸು, ಬೂದ್ಗುಂಬಳ, ಬಿಲ್ಪತ್ರೆಕಾಯಿ ಜ್ಯೂಸು, ಈ ಥರ ನಾನಾ ರೀತಿ ಜ್ಯೂಸನ್ನ ಮಾಡ್ತಾರೆ. ಒಂದು ಗ್ಲಾಸು ಟ್ವೆಂಟಿ ರುಪೀಸು. ಸೊ ನಾವು ನಾನು ಗರಿಕೆ ಜ್ಯೂಸ್ ತೊಗೊಂಡೆ, ನಮ್ಮ ಮಾವ ಬೂದ್ಗುಂಬಳಕಾಯಿ ಜ್ಯೂಸ್ ತೊಗೊಂಡ್ರು. ಇದು ಬಾಡಿ ತಂಪಾಗೋದಕ್ಕೆ ತುಂಬ ಉಪಯೋಗ ಇರುತ್ತೆ. ನಾವು ಫಸ್ಟ್ ಟೈಮೇ ನಾನು ಇದನ್ನು ಟ್ರೈ ಮಾಡಿದ್ದು, ಯಾವತ್ತೂ ಕುಡ್ದಿರಲಿಲ್ಲ. ಮನೇಲಿ ಅದು ಇದು ಜ್ಯೂಸ್ ಮಾಡ್ಕೊಂಡು ಕುಡಿತಿದ್ವಿ, ಬಟ್ ಇದನ್ನು ಯಾವತ್ತೂ ಕುಡಿದಿರಲಿಲ್ಲ. ಚೆನ್ನಾಗಿತ್ತು. ಹಾಗೆ ಅವರು ಕಾಂಪ್ಲಿಮೆಂಟ್ರಿಯಾಗಿ ಒಂದು ಗ್ಲಾಸು ಎರಳಿಕಾಯಿ ಜ್ಯೂಸ್ ಕೊಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ನಾರ್ಮಲಾಗಿ ಮನೇಲೆಲ್ಲ ಎಳ್ಳಿಕಾಯಿ ಇದ್ದರೆ ಮಾರ್ನಿಂಗ್ ಎದ್ದಿದ ತಕ್ಷಣ ಎಳ್ಳಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಮಕ್ಕಳನ್ನು, ನನ್ನ ಮಗಳು ಗರಿಕೆ ಜ್ಯೂಸು ಸ್ವಲ್ಪನೇ ಕುಡಿದ್ಲು. ಸೊ ಅವಳಿಗೆ ಎಳ್ಳಿಕಾಯಿ ಜ್ಯೂಸು ರೂಢಿ ಇದೆ, ಕುಡಿದ್ಬಿಟ್ಟು ಅವಳು ಕುಡಿದ್ಲು. ಹಾಗೆ ಇವನು ನನ್ನ ನಾದಿನಿ ಮಗ. ಸೊ ಇವನಿಗೆ ಎಳ್ಳಿಕಾಯಿ ಜ್ಯೂಸ್ ಅಂದರೆ ಪ್ರಿಯ. ಸೊ ಅವನು ಕುಡ್ದ, ಚೆನ್ನಾಗಿತ್ತು ಡ್ರಿಂಕು. ನಾವು ದುಡ್ಡು ಕೊಟ್ಟಿದ್ದಕ್ಕೂ ವರ್ತ್ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ಮರಗೆಣಸಿಂದು ಹಪ್ಪಳ, ಈ ಥರ ನಾನಾ ರೀತಿ ಹಪ್ಪಳ, ಉಪ್ಪಿನಕಾಯಿ, ಈ ಥರ ಎಲ್ಲ ಹೋಮ್ ಮೇಡ್ ಮನೆಯಲ್ಲೇ ಮಾಡಿ ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮಾಡೋರು ಈ ಥರ ಎಲ್ಲ ತಂದು ಪ್ರತಿ ಭಾನುವಾರ ಬೆಳಗ್ಗೆ ಐದೂವರೆಯಿಂದ ಏಳು ಏಳುವರೆವರೆಗೂ ಇರುತ್ತೆ. ಈ ಥರ ಎಲ್ಲ ತಂದು ಅವ್ರವ್ರು ಮಾಡಿರೋ ವಸ್ತುಗಳನ್ನ, ಪದಾರ್ಥಗಳನ್ನ ಈ ಥರ ಪ್ರ ಒಂಥರ ನಾನಾ ರೀತಿ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ತಂದು ಅವ್ರು ಮಾರಾಟ ಮಾಡ್ತಾರೆ. ಒಂಥರ ನೋಡೋಕ್ಕೆ ಖುಷಿ. ಸುತ್ತಮುತ್ತ ಎಲ್ಲ ವಾಕ್ ಬರೋರು, ಈ ಥರ ಎಲ್ಲ ಮನೆಗೆ ಒಂದು ಫ್ರೆಶ್ ತರಕಾರಿ ಹಣ್ಣು ಬೇಕು ಅಂತಂದರೆ ಇಲ್ಲೊಂದು ಒಳ್ಳೆ ಶಾಪಿಂಗ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಎಷ್ಟೋ ಮಕ್ಳುಗಳಿಗೆ ಏನು ಹಣ್ಣು ಇದು ಅಂತಲೇ ಗೊತ್ತಿರಲ್ಲ, ಅಂತ ನಾನಾ ರೀತಿ ಹಣ್ಣುಗಳು, ಸ್ಟಾರ್ ಫ್ರೂಟ್ಸು ಈ ಥರ ಎಲ್ಲ ತುಂಬ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಕಡಲೆಕಾಯಿ ನೋಡ್ಕೊಂಡು ಹೋದ್ವಿ, ಬರಬೇಕಾದ್ರೆ ನೋಡಿದ್ವಿ. ನಾಟಿ ಕಡಲೆಕಾಯಿ ಅಂದರೆ ಮಣ್ಣಿರಲಿಲ್ಲ, ಅಷ್ಟು ಕ್ಲೀನಾಗಿತ್ತು. ನಾವು ಆಮೇಲೆ ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಕಡಲೆಕಾಯಿನ ಹಾಕಿಸ್ಕೊತಿದ್ವಿ. ಪರ್ ಕೆ ಜಿ ಬಂದು ಏಯ್ಟಿ ರುಪೀಸು. ಪರವಾಗಿಲ್ಲ, ಕೊಡ್ಬೋದು. ಫಾರಮ್ ಕಡಲೆಕಾಯಿ ಏನಲ್ಲ, ನಾಟಿ ಕಡಲೆಕಾಯಿ ಅಲ್ವಾ. ನಮ್ಮ ಮನೆಗೆ ನನ್ನ ಮಗಳು ಮತ್ತು ನಮ್ಮ ಮಾವಂಗೆ ಫೇವ್ರೇಟ್ ಅಂದರೆ ಕಡಲೆಕಾಯಿ. ಇಬ್ಬರು ಕೂತ್ಕೊಂಡ್ರೆ ಒಂದು ಕೆ ಜಿ ಬೇಕಾದರೂ ತಿಂದ್ಬಿಡ್ತಾರೆ, ಅಷ್ಟು ಫೇವ್ರೇಟ್ ಇದು ಕಡಲೆಕಾಯಿ. ಹೆಂಗೂ ಊರಿಗೆ ಹೋಗ್ತಿದ್ವಲ್ಲ, ಸೊ ಅವ್ರಿಗೊಂದು ಸ್ವಲ್ಪ ಎಲ್ಲ ಊರಿಗೆ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು ಕಾರಲ್ಲಿ ಅಂತ ಅಂದ್ಬಿಟ್ಟು ತೊಗೊಂಡು, ಹಾಗೆ ಮಾ ಊರಿಗೆ ತೊಗೊಂಡೋಗೋದಕ್ಕೆ ಅಂದ್ಬಿಟ್ಟು ಹಾಲು ಮೊಸರು ಮತ್ತು ತಿಂಡಿಗೆಲ್ಲ ಪ್ಲೇಟ್ಸು ಗ್ಲಾಸೆಲ್ಲ ಬೇಕಿತ್ತು. ನಮ್ಮ ಮನೆ ಹತ್ರನೇ ಒಂದು ಮಾರ್ಟ್ ಇದೆ, ಸೊ ಅಲ್ಲಿಗೆ ಬಂದ್ವಿ. ಮತ್ತು ಹಾಲು ಮೊಸರು ತೊಗೊಳಕ್ಕೆ ಹೋದವರು ಇವರು ನನಗೆ ಬಿಸ್ಕೆಟ್ ಬೇಕು, ಅದು ಬೇಕು, ಇದು ಬೇಕು ಅಂತಿದ್ರು. ಇವ್ರಿಗೂ ರಾಗಿ ಬಿಸ್ಕೆಟ್ ಕೊಡಿಸ್ಬಿಟ್ಟು ಹಾಗೆ ಮನೆಗೆ ಹೋಗಿ ಎಲ್ಲ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಬ್ರಹ್ಮಸಂದ್ರ, ಕೋರ ಬ್ರಹ್ಮಸಂದ್ರ.
ಇಲ್ಲಿಗೆ ಹೋಗ್ತಾಯಿದ್ವಿ. ಬಂದ್ವಿ ಫೈನಲಿ. ಯಾಕೆಂದರೆ ಐಟಮ್ ಎಲ್ಲ ಜಾಸ್ತಿ ಇತ್ತು, ನಾವು ಡೈರೆಕ್ಟ್ ಹಂಗೆ ಹೋಗ್ಬಿಡೋಣ ಅಂತಂದರೆ ಆಗಲಿಲ್ಲ. ಇಲ್ಲಿ ಐಟಮ್ ಎಲ್ಲ ಕಾರಲ್ಲಿ ಇಟ್ಕೊಂಡು ಹೋಗ್ಬೇಕು ಪೂಜೆದೆಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಮತ್ತು ಊರಿಗೆ ಹೋಗ್ತಿದ್ದೀವಿ. ಅವೇನು ಟಿಫನ್ ನಾನು ತೊಗೊಂಡೋಗಿದ್ನಲ್ಲ ಅದನ್ನೆಲ್ಲ ಅಲ್ಲೇ ಕುತ್ಕೊಂಡೆಲ್ಲ ತಿಂದು ಮನೆ ಹೊರ್ಗಡೆನೇ ತಿಂದ್ವಿ. ಯಾಕೆಂದರೆ ಎಲ್ಲ ಅಲ್ಲೇ ರೆಡಿ ಆಗಿಬಿಟ್ಟಿದ್ವಿ. ಮತ್ತು ಹುಡುಗರು ಲೇಟ್ ಮಾಡಿಬಿಡ್ತಾರೆ, ಮತ್ತು ಮನೆ ಒಳಗೆಲ್ಲ ಚೆಲ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮನೆ ಒಳಗೆ ತಿಂದ್ವಿ. ಹಾಗೆ ನಾವೇ ನಾನು, ನಮ್ಮಜ್ಜಿ, ನನ್ನ ನಾದಿನಿ ನಾವೆಲ್ಲ ಒಂದು ಕಾರಲ್ಲಿ ಹೋಗ್ತಾಯಿದ್ವಿ. ನಾವೇ ಫಸ್ಟ್ ಹೊರಟ್ವಿ. ಯಾಕೆಂದರೆ ಅವ್ರು ಸ್ವಲ್ಪ ಲೇಟ್ ಆಗುತ್ತೆ, ಅವ್ರು ಟಿಫನ್ ಮಾಡಿರಲಿಲ್ಲ, ನಾವು ಹೋಟ್ಲಲ್ಲೇ ತಿನ್ಕೊಂಬರ್ತೀವಿ ಅಂದರು. ಹಾಗೆ ನಾನು ಕಾಫಿ ಟೀ ಎಲ್ಲ ಮಾಡ್ಕೊಂಡು ಹೋಗಿದ್ವಲ್ಲ, ಎಲ್ಲ ಕಾಫಿ ಟೀ ಎಲ್ಲ ಅಲ್ಲೇ ರೋಡಲ್ಲೇ ಸ್ವಲ್ಪ ಆ ಕಡೆ ಹಾರೋಗೆರೆಗೆ ಹೋಗೋ ಹತ್ರ ರೋಡಲ್ಲೇ ಸೇತುವೆ ಹತ್ರ ನಿಲ್ಲಿಸ್ಬಿಟ್ಟು ಕುಡ್ಕೊಂಡು ಹೊರ್ಟು ಹೊರಟ್ವಿ. ನಮ್ಮ ಕಡೆ ಸ್ವಲ್ಪ ವಾತಾವರಣ ಚೆನ್ನಾಗಿರುತ್ತೆ, ಬಟ್ ಆ ಕಡೆ ಒಂಥರ ತುಂಬ ಬಿಸಿಲು, ಜಾಲಿ ಎಲ್ಲ ಜಾಸ್ತಿ ಇರೋದ್ರಿಂದ ಒಂಥರ ಸೆಕೆ ಸೆಕೆ, ಒಂಥರ ಕಂಫರ್ಟಬಲೇ ಇರೋಲ್ಲ. ನಾವು ಆದರೂ ವರ್ಷಕ್ಕೆ ಒಂದೇ ಸತಿ ಹೋಗೋದು ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಹಾಗೆ ನಮ್ಮ ಅತ್ತೆ ಅವ್ರ ತಮ್ಮಂಗೆ ಟಿಫನ್ ತಗೋಬೇಕಿತ್ತು, ಅವರಿಗೆ ಇಡ್ಲಿ, ಸೊ ಅದರಿಂದ ಇಡ್ಲಿ, ಹಾಗೆ ನನ್ನ ಫೇವ್ರೇಟ್ ಚಿತ್ರಾನ್ನ, ಇದನ್ನೆಲ್ಲ ಕಟ್ಟಿಸ್ಕೊಂಡು ಫೈನಲಿ ಬಂದ್ವಿ ಹಾರೋಗೆರೆಗೆ. ಚೆನ್ನಾಗಿರುತ್ತೆ ಹಳ್ಳಿ, ಆ ವಾತಾವರಣ ಅದೆಲ್ಲ ಒಂಥರ ಚೆಂದ. ಆದರೂ ಮಕ್ಕಳುಗಳು ಇವರೆಲ್ಲ ಒಂಥರ ಎಂಜಾಯ್ ಮಾಡೋದು, ಖುಷಿ ಖುಷಿಯಾಗೆಲ್ಲ ಒಟ್ಟಿಗೆ ಸೇರೋದು. ಈ ಕಡೆಯಿಂದ ಹೋಗ್ಬೇಕಿತ್ತು ಕಾರ್, ಈ ಕಡೆಯಿಂದ ಹೋಗೋದು. ಇವಾಗ ಈ ಚರಂಡಿ ಕಟ್ಟಿರೋದ್ರಿಂದ ಈ ಕಡೆಯಿಂದ ಹೋಗೋಕ್ಕಾಗಲ್ಲ, ನೆಕ್ಸ್ಟ್ ಆ ಸೈಡಿಂದ ಬರಬೇಕು ಸುತ್ತಾಕೊಂಡು ಅಲ್ಲಿಂದ ಬಂದ್ವಿ. ಇದು ಸ್ವ ಈ ಮನೆ ಕಟ್ಟಿರೋದು ಸ್ವತಂತ್ರಕ್ಕಿಂತ ಮುಂಚೆ ಅಂತೆ, ತುಂಬ ಹಳೇದು. ಮೊನ್ನೆ ರೀಸೆಂಟಾಗಿ ಮಳೆ ಜೋರಾಯ್ತಲ್ಲ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು, ಆವಾಗ ಈ ಮನೆಯೆಲ್ಲ ಬಿದ್ದೋಗಿರೋದು. ತುಂಬ ಚೆನ್ನಾಗಿತ್ತು ಮನೆ, ತುಂಬ ದೊಡ್ಡ ಮನೆ, ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಮನೆ ಹೊರಗಡೆ ಒಂದು ರೂಮ್ ಇದೆ. ಈ ರೂಮ್ ಮಾತ್ರ ಸ್ವಲ್ಪ ದಿನ ಆದಮೇಲೆ ಕಟ್ಟಿರೋದಲ್ವ, ಸೊ ಅದು ಮಾತ್ರ ನೀಟಾಗಿ ಚೆನ್ನಾಗಿತ್ತು. ಎಲ್ಲ ನೀಟಾಗೆಲ್ಲ ರೂಮೆಲ್ಲ ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡು, ನನ್ನ ಫ್ರೆಂಡ್ ಅವನು ನಮ್ಮ ಜೊತೆನೇ ಮುಂಚೆನೇ ಬಂದಿದ್ದ. ಅವ್ರು ಬರೋ ಅಷ್ಟರೊಳಗೆ ನಾವು ಪೂಜೆದೆಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಐಟಮ್ಸ್ ಎಲ್ಲ ಅವ್ನು ಏನೇನು ಕೇಳ್ತಾನೆ ಅದನ್ನೆಲ್ಲ ತೆಗೆದು ಕೊಡ್ತಾಯಿದ್ವಿ. ಇವನು ಪುರೋಹಿತಿಕೆ ಎಲ್ಲ ಮಾಡ್ತಾನಲ್ಲ, ಸೊ ಅದರಿಂದ ನಮಗೂ ಈಸಿ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಸೀರೆ ಅದನ್ನ ನೆರಿಗೆ ಹಿಡಿತಾ ಇದ್ವಿ ಕಳ್ಸು ಕುಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಅದು ಬರ್ತಾನೆ ಇರಲಿಲ್ಲ ಸೀರೆ, ಆಗೋ ಈಗೋ ಮಾಡಿ ಎಲ್ಲ ಒಂದು ಕಡೆ ಹಿಡ್ಕೊಂಡ್ರೆ ಒಂದು ಕಡೆ ಬಿ ಹೋಗ್ತಿತ್ತು. ಅವ್ರು ಬರೋ ಅಷ್ಟರೊಳಗೆ ನಾವು ರೆಡಿ ಮಾಡಿಬಿಡ್ಬೇಕು, ಬಂದಿದ ತಕ್ಷಣ ಪೂಜೆ ಒಂದು ಮಾಡಿಬಿಟ್ಟು ಬೇಗ ಬೇಗ, ಮಳೆ ಟೈಮ್ ಬೇರೆ ಅಲ್ವಾ, ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಸೊ ಅವರು ಬಂದರು. ಹಾಗೆ ಮನೆ ಮುಂದೆ ಸ್ವಲ್ಪ ಬಿಸಿಲು, ಅದರಿಂದ ಎಲ್ಲ ಟಾರ್ಪಲೆಲ್ಲ ರೆಡಿ ಮಾಡ್ತಿದ್ದಾರೆ. ಇವರು ನಮ್ಮ ಅತ್ತೆಯವರ ಅಪ್ಪ ಬಂದು ಟೀಚರ್ ಆಗಿದ್ದರು ಬರ್ಗೂರಲ್ಲಿ. ಅದು ಅವರು ಅವರಿಗೆ ಭಕ್ತರು ಈ ಎಂಪೆನಹಳ್ಳಿ ಈ ಕಡೆ ಸುತ್ತಮುತ್ತ ಎಲ್ಲ ಭಕ್ತರು ಜಾಸ್ತಿ. ಆಮೇಲೆ ಇವರು ಉಕ್ಕಡಗಾತ್ರಿ ಅಜ್ಜಯ್ಯಂಗೆ ತುಂಬ ನಡ್ಕೊತಾರೆ.
ಅದರಿಂದ ಎಲ್ಲ ಭಕ್ತರು. ಆಮೇಲೆ ಶಿವರಾತ್ರಿ, ಪ್ರತಿ ಶಿವರಾತ್ರಿಗೆ ವಿಭೂತಿ ಮತ್ತು ಶಿವದಾರ ಇದನ್ನೆಲ್ಲ ಹಂಚೋದು, ಒಂಥರ ಪೂಜೆ ಪುನಸ್ಕಾರ ಅಂದರೆ ತುಂಬ ಭಕ್ತಿ ಅವ್ರಿಗೆ. ಹಾಗೆ ಇದು ಜಪಕ್ಕೆ ಅಂತ ಅಂದ್ಬಿಟ್ಟು ರುದ್ರಾಕ್ಷಿ ಹುಡುಕ್ತಾ ಇದ್ದ, ಅದು ಎಲ್ಲಿ ಬಿದ್ದಿತ್ತೋ ಗೊತ್ತಿಲ್ಲ ಎಲ್ಲ. ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬೇಗ ಬೇಗ ಪೂಜೆ ಮುಗಿಸೋಣ ಅಂತ ಅಂದ್ಬಿಟ್ಟು ನಮ್ಮದ್ರಲ್ಲಿ ಫಸ್ಟ್ ಈ ಥರ ಎಲ್ಲ ಕಳಸ ಎಲ್ಲ ಹೂಡಿ ಗಂಡ ಹೆಂಡ್ತಿ ಹೀಗೆ ಅಂತ ಅಂದ್ಬಿಟ್ಟು ಎರಡು ಕಳಸ ಎಲ್ಲ ಹೂಡ್ತೀವಿ. ಹಾಗೆ ಐದು ತಾಂಬೂಲ ತೆಗಿತೀವಿ. ಈ ಥರ ಎಲ್ಲ ತಾಂಬೂಲ ಎಲ್ಲ ತೆಗೆದು ಸೀರೆ ಏನೇನು ತಂದಿರ್ತೀವಿ, ಮತ್ತು ಹಾಗೆ ನಮ್ಮ ಇದು ಕರ್ಡ್ಗೆ ಅವರ ಮಾಂಗಲ್ಯ ಸರ, ಅವ್ರ ಓಲೆ ಈ ಥರ ಎಲ್ಲದನ್ನು ಇಟ್ಟು ಪೂಜೆ ಮಾಡಿ, ಆಮೇಲೆ ಫಸ್ಟು ಪಾದ ಪೂಜೆ ಮಾಡಿ, ಹಾಗೆ ಅವರು ನಾವೇನು ಕೂತಿದ್ದಾರೆ ಅವರು ನಮ್ಮ ಚಂದು ಅವರ ದೊಡ್ಡಮ್ಮನ ಮಗ ಚಿಕ್ಕವರು, ಇನ್ನೊಬ್ಬರು ದೊಡ್ಡವರು, ಅವ್ರನ್ನೇ ಪೂಜೆ ಕೂರಿಸಿದ್ದು ಈ ಸತಿ. ಪ್ರತಿ ಸತಿ ಒಬ್ಬೊಬ್ಬರು ಕೂತ್ಕೊತಾರೆ, ಈ ಸತಿ ಇವ್ರು ಕೂತಿದ್ರು. ಹಾಗೆ ಎಲ್ಲ ಶಿವ ಪೂಜೆ ಪಾದ ಪೂಜೆ ಎಲ್ಲ ನಡೀತಾ ಇತ್ತು. ಹೊರಗಡೆ ಹುಡುಗರೆಲ್ಲ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು ಕುತ್ಕೊಂಡು. ಹಾಗೆ ಏನೇನೋ ಐಟಮ್ಸ್ ಎಲ್ಲ ತಂದಿದ್ರು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಒಂದೊಂದು ಖಾಲಿ ಆಗ್ತಿದ್ದಂಗೆ ಒಂದು ಬೇಕು ಬೇಕು ಅದು ಇದು ಅಂತಿರ್ತಾರಲ್ಲ. ಸೊ ನಮ್ಮ ಮಾವ ಎಲ್ಲ ಚಾಕ್ಲೇಟು ಬಿಸ್ಕೆಟು, ನಾನು ಸ್ವಲ್ಪ ಕಡಲೆ ಬೀಜ ಎಲ್ಲ ಹುರ್ಕೊಂಡೋಗಿದ್ನಲ್ಲ ಅದನ್ನೆಲ್ಲ ಹೊರಗಡೆ ಎಲ್ಲ ಹುಡುಗರು ತಿನ್ಕೊಂಡು ಕೂತಿದ್ರು. ಹೀಗೆ ಪಾದ ಪೂಜೆ ಎಲ್ಲ ನೀಟಾಗಿ ಇದನ್ನೆಲ್ಲ ಪಾದ ಪೂಜೆ ಮಾಡಿಕೊಂಡು ಏನು ಪಾದ ತೊಳೆದಿರ್ತೀವಲ್ಲ ನೀರು ಅದನ್ನೆಲ್ಲ ಮನೆಗೆ ಎಲ್ಲ ಪ್ರೋಕ್ಷಣೆ ಮಾಡಿ ನಮಗೆಲ್ಲ ಪ್ರೋಕ್ಷಣೆ ಮಾಡ್ತಾರೆ. ಹೀಗೆ ಎಲ್ಲರೂ ಕೂಡ ನಾವು ಎಷ್ಟು ಜನ ಹೋಗಿರ್ತೀವಿ ಇವರೆಲ್ಲನೂ ಕೂಡ ಸೇರಿ ಕಟ್ಲೆ ತಗೊತೇವೆ. ಹಾಗೆ ನನ್ನ ಮಗಳಿಗೂ ಕೂಡ ಎಲ್ಲ ವಿಭೂತಿ ಎಲ್ಲ ಧರಿಸಿ ಈ ಥರ ಕಟ್ಲೆ ಅಂತಂದರೆ ಈ ಬಾಳೆಹಣ್ಣು ಮತ್ತು ಬೆಲ್ಲದ ಚೂರು ಇರುತ್ತೆ, ಇದನ್ನೆಲ್ಲ ಕೊಟ್ಟು ಹಾಗೆ ನಾವೇನು ಶಿವಪೂಜೆ ಮಾಡ್ಕೊತೀವಲ್ಲ ಆ ಪಾದೋದ್ಕದ ನೀರಿರುತ್ತಲ್ಲ ಆ ಪಾದೋದ್ಕದ ನೀರಲ್ಲಿ ನಾವು ಶಿವಪೂಜೆ ಮಾಡಿಕೊಂಡು ಮತ್ತು ಬಾಳೆಹಣ್ಣು ಮತ್ತು ಬೆಲ್ಲ ಇದನ್ನು ಕೊಡ್ತಾರೆ. ಇದನ್ನು ನೀಟಾಗಿ ದೇವರಿಗೆ ನೈವೇದ್ಯ ಮಾಡಿ ಇದನ್ನು ನಾವು ಕಟ್ಲೆ ತೊಗೊಳ್ಳೋದು ಅಂತ ಹೇಳ್ತೀವಿ. ಈ ಥರ ನಾವು ಶಿವಪೂಜೆ ಮಾಡ್ಕೋಬೇಕು. ಹೀಗೆ ಗಂಡುಮಕ್ಳು ಪಂಚೆ ಶಲ್ಯ ಹಾಕೊಂಡ್ರೆ ಚೆಂದ. ಅದನ್ನೇ ಹೇಳ್ತಾಯಿದ್ರು. ಈಗಿನ ನಾವು ಯಾರೂ ನಾವು ಹೆಣ್ಮಕ್ಳು ನಮ್ಮ ಅತ್ತೆದಿರನ್ನ ಬಿಟ್ಟು ಮಿಕ್ಕಿದವ್ರು ಯಾರೂ ಸೀರೆ ಉಟ್ಕೊಂಡು ಹೋಗಿರಲಿಲ್ಲ. ಅದಕ್ಕೆ ಸೀರೆ ಉಟ್ಕೊಂಡು ಬರಲಿಲ್ಲ ಅಂತಂದರೆ ಶಿವಪೂಜೆಗೆ ಅಲೋ ಮಾಡಲ್ಲ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಅದಕ್ಕೆ ಈ ಸೆಕೆನಲ್ಲಿ ಆ ಬಿಸಿಲು ಅಪ್ಪಾ ಸೀರೆ ಎಲ್ಲ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ನಾವೆಲ್ಲರೂ ಡ್ರೆಸ್ ಹಾಕ್ಕೊಂಡೋಗಿದ್ವಿ. ಹಾಗೆ ಈ ಥರ ಶಿವಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಎಲ್ಲರೂ ಮಾಡ್ಕೊಂಡ್ರು. ಹಾಗೆ ದಕ್ಷಿಣೆ ಇಟ್ಟು ಏನು ಕೂತಿರ್ತಾರಲ್ಲ ಅವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಹೀಗೆ ಊಟಕ್ಕೆಲ್ಲ ಕರೆದಿದ್ರಲ್ಲ ಅಕ್ಕಪಕ್ಕದ ಹಳ್ಳಿಯವರು ಇವರೆಲ್ಲ ಅವ್ರ ಭಕ್ತರು ಇವರೆಲ್ಲ ಬಂದಿದ್ದರು. ಊಟ ಎಲ್ಲ ಮುಗಿಸಿ ನಾವು ಮತ್ತೆ ಐಟಮ್ ಎಲ್ಲ ನಾವು ಮನೆಗೇನೇನು ಅಡುಗೆದೆಲ್ಲ ಐಟಮ್ ಮಾಡ್ಕೊಂಡು ಹೋಗಿದ್ವಲ್ಲ ಎಲ್ಲ ಒಂದೇ ಸತಿ ಪ್ಯಾಕ್ ಮಾಡಿಕೊಂಡು ಹೀಗೆ ಸಮಾಧಿ ಹತ್ರ ಬಂದು ಎಲ್ಲರೂ ಸಮಾಧಿ ಪೂಜೆ ಎಲ್ಲ ಮಾಡಿ ಏನು ಪಾದೋದ್ಕದ ನೀರು ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಪ್ರೋಕ್ಷಣೆ ಮಾಡಿ ನೀಟಾಗಿ ಹೂವು ಏನೇನಿರುತ್ತೆ, ನಾವು ಕಳ್ಸೋಕ್ಕೆ ಏನೇನು ಹಾಕಿರ್ತೀವಲ್ಲ ಅದೆಲ್ಲನೂ ತಂದು ಸಮಾಧಿ ಹತ್ರ ಹಾಕಿ ಪೂಜೆ ಮಾಡ್ತಿದ್ವಿ. ಹೀಗೆ ಸಮಾಧಿ ಮೇಲೆ ಕುತ್ಕೋಬಾರ್ದು ಅಂತಿದ್ರು ನಮ್ಮ ಮಾವ, ಹೋಗಿ ಅಲ್ಲೇ ಕೂತಿದ್ರು. ಹಾಗೆ ಮುಗಿಸ್ಕೊಂಡು ನಾವು ತ್ರೀ ಓ ಕ್ಲಾಕಿಗೆ ಊರು ಬಿಡಬೇಕು ಅಂತಿದ್ದಿದ್ದು, ಆದರೂ ಸಿಕ್ಸ್ ತರ್ಟಿ ಆಗೋಯಿತು. ಹಾಗೆ ಇಲ್ಲಿ ಎಂಪೆನಹಳ್ಳಿಗೆಲ್ಲ ಬಂದು ತೋಟದ ಹತ್ರ ಸೊಪ್ಪೆಲ್ಲ ಕಿತ್ಕೊಂಡು ಹಾಗೆ ರಿಟರ್ನ್ ಮನೆಗೆ ಬಂದ್ವಿ. Thank you.